Amazon ಮತ್ತು flipkart ಹೇಳ್ಕೊಳ್ಳೋದಕ್ಕೆ ಮಾತ್ರನೇ ಇ-ಕಾಮರ್ಸ್ ಕಂಪನಿಗಳಾಗಿವೆಯಾ? ಅವೆರಡೂ ವಾಸ್ತವದಲ್ಲಿ ದಾಸ್ತಾನು ಮಳಿಗೆಯುಳ್ಳ ವ್ಯಾಪಾರಸ್ಥರ ರೀತಿಯಲ್ಲೇ ವ್ಯವಹಾರ ಮಾಡ್ತಾ ಮಾರಾಟಗಾರರ ಲಾಭಾಂಶದ ಮೇಲೆ ನಿಯಂತ್ರಣ ಹೊಂದಿವೆಯಾ? ತಮಗೆ ಬೇಕಾದ ಕೆಲವೇ ನಿರ್ದಿಷ್ಟ ಮಾರಾಟಗಾರರ ಜೊತೆ ಅವು ನೇರ ಸಂಪರ್ಕವನ್ನ ಹೊಂದಿವೆಯಾ? ಅವು ಹೊಂದಿರುವ ಈ ವ್ಯವಸ್ಥಿತ ನಿಯಂತ್ರಣದಿಂದಾಗಿ ಸಣ್ಣ ಮಾರಾಟಗಾರರು ಸ್ಪರ್ಧಿಸೋದು ಕಷ್ಟವಾಗಿದೆಯಾ? ಈಡಿ ತನಿಖೆಯಲ್ಲಿ ಬೆಳಕಿಗೆ ಬಂದಿರುವ ಸತ್ಯಗಳೇನು? ಈ ಬೃಹತ್ ಇ-ಕಾಮರ್ಸ್ ಕಂಪನಿಗಳು ಮಾಡ್ತಿರುವ ಅಕ್ರಮ ಏನು? Amazon ಮತ್ತು flipkart ಈ ಎರಡೂ ಆನ್ಲೈನ್ ಶಾಪಿಂಗ್ ವೇದಿಕೆಗಳು ಯಾರಿಗೂ ಅಪರಿಚಿತವಲ್ಲ. ಅವು Big Billion Day, Amazon Great Shopping Festival ಇತ್ಯಾದಿಗಳ ಮೂಲಕ ಗ್ರಾಹಕರನ್ನ ಆಕರ್ಷಿಸೋದು ಹೊಸತಲ್ಲ. ಪತ್ರಿಕೆಗಳಲ್ಲಿ ಅವು ಕೊಡುವ ಪುಟಗಟ್ಟಲೆ ಜಾಹೀರಾತು ನೋಡಿನೇ ಗ್ರಾಹಕರು ಮರಳಾಗ್ತಾರೆ. ಮಾರುಕಟ್ಟೆಯಲ್ಲಿ ತಮ್ಮ ಸ್ಥಾನ, ಪಾಲು ಎಲ್ಲವನ್ನ ಗೆಚ್ಚೋಕೆ ಅನುಸರಿಸಬೇಕಾದ ಮಾರ್ಗಗಳಿಗೆ ಖರ್ಚು ಮಾಡೋಕೆ Amazon ಮತ್ತು flipkart ಬಳಿ ದುಡ್ಡಿಗೇನೂ ಕೊರತೆ ಇಲ್ಲ. ಈ ಹಣ ಎಲ್ಲಿಂದ ಬರುತ್ತೆ? ಅದರಿಂದ ಭಾರತದಲ್ಲಿ ಅವು ಏನ್ ಮಾಡ್ತವೆ? ಗ್ರಾಹಕರ ಮಧ್ಯೆ ತಮ್ಮ ವರ್ಚಸ್ಸು ಹೆಚ್ಚಿಸ್ಕೊಳ್ಳೋಕೆ ಅವು ಹಗರಣವನ್ನೇನಾದ್ರೂ ಮಾಡ್ತಿವ್ಯಾ? ಈ ಆನ್ಲೈನ್ ಶಾಪಿಂಗ್ ವೇದಿಕೆಗಳು ಈಗಾಗಲೇ ಇರುವ ಅಂಗಡಿಕಾರರು ಮತ್ತು ಅಂಗಡಿಯನ್ನ ಈ ವೇದಿಕೆಗಳಲ್ಲಿ ಲಿಸ್ಟಿಂಗ್ ಮಾಡೋಕೆ ಅವಕಾಶ ಕೊಡುತ್ತೆ. ಗ್ರಾಹಕರು Amazon ಮತ್ತು flipkart ವೆಬ್ಸೈಟ್ನಲ್ಲಿ ತಮಗೆ ಬೇಕಾಗಿದ್ದನ್ನ ಹುಡುಕಿ ಕ್ಲಿಕ್ ಮಾಡ್ತಾರೆ. ಮೂಲತಃ ಆ ವೇದಿಕೆಗಳ ಕೆಲಸ ಇಷ್ಟೇ, ಗ್ರಾಹಕರನ್ನ ಅಂಗಡಿಕಾರರ ಜೊತೆ ಜೋಡಿಸೋದು. ಗ್ರಾಹಕರು ಬಯಸಿದ ವಸ್ತು ಅವರ ಮನೆ ಬಾಗಿಲಿಗೆ ಬರುತ್ತೆ. ಝೊಮ್ಯಾಟೊ, ಸ್ವಿಗ್ಗಿಗಳು ಮಾಡೋದು ಇದನ್ನೇ, ಓಲಾ ಊಬರ್ಗಳ ಕೆಲಸ ಕೂಡ ಇದೇನೆ. Amazon ಮತ್ತು flipkart ಗಳ ಕೆಲಸ ಕೂಡ ಮೂಲತಃ ಇಷ್ಟೇ ಆಗಿತ್ತು. ವಿದೇಶಿ ನೇರ ಹೂಡಿಕೆ ಅವಕಾಶ ಬಳಸಿಕೊಂಡು ತಮ್ಮ ಉದ್ಯಮವನ್ನ ಅವು ಇಲ್ಲಿ ತೆರೆದಿವೆ. ಆದರೆ ಈಗ ಅವುಗಳು ಮಾರಾಟಗಾರರ ಜೊತೆ ನೇರ ಲಿಂಕ್ ಹೊಂದಿರೋದನ್ನ ಈಡಿ ಬಯಲು ಮಾಡಿದೆ. ಅವು ಹೀಗೆ ದೊಡ್ಡ ಮಾರಾಟಗಾರರ ಜೊತೆ ನೇರ ಸಂಪರ್ಕದಲ್ಲಿದ್ದು ಆ ಕೆಲವೇ ಮಾರಾಟಗಾರರ ಉತ್ಪನ್ನಗಳನ್ನೇ ಹೆಚ್ಚಾಗಿ ಗ್ರಾಹಕರಿಗೆ ತಲುಪುವಂತೆ ಮಾಡುತ್ತೆ ಮತ್ತು ಇದರಿಂದ ಸಣ್ಣ ಮಾರಾಟಗಾರರಿಗೆ ಸ್ಪರ್ಧಿಸೋಕೆ ಕಷ್ಟಕರವಾಗಿದೆ ಅನ್ನೋ ದೂರುಗಳಿದ್ವು. ಈಡಿ ತನಿಖೆ ಪ್ರಕಾರ ಇ-ಕಾಮರ್ಸ್ ದೈತ್ಯ ಕಂಪನಿಗಳಾದ flipkart ಮತ್ತು Amazon ಅವುಗಳ ಆದ್ಯತೆಯ ಮಾರಾಟಗಾರರ ನಡುವೆ ನೇರ ಸಂಪರ್ಕ ಹೊಂದಿವೆ. Amazon ಮತ್ತು flipkart ಎರಡರ ಅಗ್ರ 5 ಮಾರಾಟಗಾರರು ನೇರವಾಗಿ ಇ-ಕಾಮರ್ಸ್ ಪ್ಲಾಟ್ಫಾರ್ಮ್ಗಳಿಗೆ ಸಂಬಂಧಿಸಿದ್ದಾರೆ ಅಂತ ಈಡಿ ತನ್ನ ತನಿಖೆಯಲ್ಲಿ ಪತ್ತೆ ಹಚ್ಚಿದೆ. ಎಕನಾಮಿಕ್ ಟೈಮ್ಸ್ ವರದಿ ಪ್ರಕಾರ ದೇಶದಲ್ಲಿ ವಿದೇಶಿ ಹೂಡಿಕೆ ಕಾನೂನುಗಳ ಉಲ್ಲಂಘನೆಗಾಗಿ ಇ-ಕಾಮರ್ಸ್ ಪ್ಲಾಟ್ಫಾರ್ಮ್ಗಳನ್ನ ಈಡಿ ತನಿಖೆ ನಡೆಸುತ್ತಿರುವ ಸಮಯದಲ್ಲಿ ಇದು ಬೆಳಕಿಗೆ ಬಂದಿದೆ. ಈ ನವೆಂಬರ್ನಲ್ಲಿ ಭಾರತದಾದ್ಯಂತ Amazon ಮತ್ತು flipkart ಮಾರಾಟಗಾರರ ಮೇಲೆ ಈಡಿ ದಾಳಿ ನಡೆಸಿದೆ ಅಂತ ಇತ್ತೀಚಿನ ಮಾಧ್ಯಮ ವರದಿಗಳು ಹೇಳಿವೆ. ಬೆಂಗಳೂರು ಸೇರಿದಂತೆ ದೇಶಾದ್ಯಂತ ಹಲವು ಕಡೆಗಳಲ್ಲಿ ಈ ಎರಡೂ ಇ-ಕಾಮರ್ಸ್ ಪ್ಲಾಟ್ಫಾರ್ಮ್ಗಳ ಮುಖ್ಯ ಕಚೇರಿಗಳ ಮೇಲೆ ದಾಳಿ ನಡೆಸಲಾಯಿತು. ಫೆಮಾ ಅಂದ್ರೆ ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆ ಅಡಿಯಲ್ಲಿನ ತನಿಖೆಯಿಂದ ಗೊತ್ತಾಗಿರೋ ಸಂಗತಿ ಏನು ಅಂತಂದ್ರೆ, ಅವುಗಳ ಬಹುತೇಕ ಆದ್ಯತೆಯ ಮಾರಾಟಗಾರರು Amazon ಮತ್ತು flipkart ನ ಮಾಜಿ ಉದ್ಯೋಗಿಗಳೇ ಆಗಿದ್ದಾರೆ. ಇನ್ನು ಕೆಲವು ಮಾರಾಟಗಾರರು ಈ ಎರಡು ಕಂಪನಿಗಳ ಈ ಮೊದಲಿನ ಸಹವರ್ತಿಗಳು ಅಥವಾ ಉದ್ಯೋಗಿಗಳ ಸಂಬಂಧಿಗಳಾಗಿದ್ದಾರೆ. ಈ ಎರಡೂ ಇ-ಕಾಮರ್ಸ್ ಪ್ಲಾಟ್ಫಾರ್ಮ್ಗಳ ಮಾರಾಟಗಾರರ ಇಮೇಲ್ಗಳನ್ನ ಈಡಿ ಪರಿಶೀಲಿಸಿದ್ದು, ಕೆಲವು ಮಾರಾಟಗಾರರು ಮತ್ತು ಇ-ಕಾಮರ್ಸ್ ಪ್ಲಾಟ್ಫಾರ್ಮ್ಗಳ ನಡುವೆ ನೇರ ಸಂಪರ್ಕ ಇದೆ ಅಂತ ಅದರಿಂದ ಗೊತ್ತಾಗಿದೆ.
ಈ ಎರಡೂ ಕಂಪನಿಗಳು ತಮ್ಮ ಆದ್ಯತೆಯ ಮಾರಾಟಗಾರರ ಮೇಲೆ ನೇರ ನಿಯಂತ್ರಣವನ್ನ ಹೊಂದಿವೆ ಅನ್ನೋ ಅಂಶವು ಕೆಲವು ಇಮೇಲ್ಗಳ ಪರಿಶೀಲನೆಯಿಂದ ಗೊತ್ತಾಗಿದೆ. ಒಂದು ಉದಾಹರಣೆ ಪ್ರಕಾರ, ಒಂದು 2 BHKಯಲ್ಲಿ ವಾಸ ಮಾಡುವ ಮಾರಾಟಗಾರನ ವಾರ್ಷಿಕ ವಹಿವಾಟು ಕೆಲವು ಸಾವಿರ ಕೋಟಿಗಳಿಗಿಂತ ಹೆಚ್ಚು. ಆದರೆ ಆತನ ಲಾಭ 20 ಲಕ್ಷ ರೂಪಾಯಿ. ಮಾರಾಟಗಾರರ ಲಾಭಾಂಶವನ್ನ ಇ-ಕಾಮರ್ಸ್ ದೈತ್ಯ ಕಂಪನಿಗಳೇ ನಿಯಂತ್ರಣ ಮಾಡ್ತಿವೆ ಅನ್ನೋದು ಇದರಿಂದ ತಿಳಿಯುತ್ತೆ ಅಂತ ವರದಿ ಹೇಳುತ್ತೆ. ಮಾರಾಟಗಾರನ ವಾರ್ಷಿಕ ವಹಿವಾಟು ಮತ್ತು ಲಾಭಾಂಶಗಳ ನಡುವಿನ ಈ ಗಮನಾರ್ಹ ಅಂತರ ಆಘಾತಕಾರಿಯಾಗಿದೆ ಅಂತ ವರದಿ ಹೇಳುತ್ತೆ. ಈ ಎರಡೂ ಕಂಪನಿಗಳ ವಿರುದ್ಧದ ಮುಖ್ಯ ಆರೋಪ ಏನು ಅಂತಂದ್ರೆ, ಅವೆರಡೂ ಹೇಳ್ಕೊಳ್ಳೋದಕ್ಕೆ ಮಾತ್ರನೇ ಗ್ರಾಹಕರು ಮತ್ತು ಅಂಗಡಿಕಾರರ ನಡುವೆ ಮಾರುಕಟ್ಟೆಯಾಗಿದೆ. ಆದರೆ ವಾಸ್ತವದಲ್ಲಿ ಪರೋಕ್ಷವಾಗಿ ದಾಸ್ತಾನು ಆಧಾರಿತ ಮಾದರಿಯ ವ್ಯವಹಾರವನ್ನೇ ನಡೆಸ್ತಿದೆ. ಫೆಮಾ ಉಲ್ಲಂಘನೆ ಅಡಿಯಲ್ಲಿ ಈ ಎರಡೂ ಇ-ಕಾಮರ್ಸ್ ಪ್ಲಾಟ್ಫಾರ್ಮ್ಗಳ ವಿರುದ್ಧ 3 ತಿಂಗಳ ಒಳಗೆ ಈಡಿ ದೂರು ಸಲ್ಲಿಸಲಿದೆ ಅಂತ ವರದಿಯಾಗಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.